ಎಲ್ಲರ ಮನೇಲೂ ಹೆಣ್ಮಕ್ಳನ್ನ ಮದುವೆ ಮಾಡಿ ಕಳಿಸೋವಾಗ ಗಂಡನ ಮನೇಲಿ ಸಹಿಸ್ಕೊಂಡು ಹೋಗು, ಅತ್ತೆ ಮಾವನ್ನ ತನ್ನ ಅಪ್ಪ ಅಮ್ಮ ಅಂತ ತಿಳ್ಕೊ, ಒಂದು ಮಾತು ಬಂದ್ರು ನೀನ್ ಎದುರು ಮಾತಾಡಬೇಡ ಎಲ್ಲಾನು ಹೇಳ್ ಕಳಿಸ್ತಾರೆ. ಹಾಗೆ ಪೂಜಾಗೂ ಕೂಡ ಅವ್ರ ತಂದೆ ತಾಯಿ ಈ ಎಲ್ಲಾ ಮಾತುಗಳನ್ನ ಹೇಳ್ ಕಳಿಸಿರ್ತಾರೆ. ಆದ್ರೂ ಅವಳಿಗೆ ಮದುವೆ ಆಗಿ ಮಕ್ಕಳಾದ್ರೂ ಆ ಮನೇಲಿ ಕಿರಿಕಿರಿ ತಪ್ಪಿದ್ದಲ್ಲ. ಚಿಂಟು, ಚಿನ್ನುನ ಈ ವರ್ಷ ತಾನೇ ಸ್ಕೂಲಿಗೆ ಸೇರಿಸಿರೋದು, ಅವಳಿಗಲ್ಲೇನೂ ಗೊತ್ತಾಗಲ್ಲ. ನೀನು ಆದಷ್ಟು ಅವಳ ಜೊತೆನೇ ಇದ್ದು ಎಲ್ಲ ನೋಡ್ಕೊ. ನಾನು ಬೇಕಾದರೆ ಮ್ಯಾಮಿಗೆ ಫೋನ್ ಮಾಡಿ ಹೇಳ್ತೀನಿ.
ಸರಿ ಅಮ್ಮ.
ಚಿನ್ನು ಹುಷಾರು. ಆಯ್ತು ಅಮ್ಮ.
ಪೂಜಾ.
ಸರಿ, ನೀವು ಸ್ಕೂಲ್ಗೆ ಹೊರಡಿ. ಅಪ್ಪ ಏನೋ ಕರಿತಿದ್ದಾರೆ, ಅದೇನು ಅಂತ ನಾನು ಕೇಳ್ತೀನಿ. ಬ್ಯಾಗು ಟೇಬಲ್ ಮೇಲೆ ಇಟ್ಟಿದ್ದೀನಿ.
ಸರಿ ಅಮ್ಮ, ಇನ್ನೇನು ವ್ಯಾನ್ ಬರೋ ಹೊತ್ತಾಯ್ತು, ನಾವಿನ್ನು ಬರ್ತೀವಿ. ಬಾಯ್.
ಬಾಯ್ ಅಮ್ಮ. ಬಾಯ್ ಪುಟ. ಚಿಂಟು ಇರೋದ್ರಿಂದ ಚಿನ್ನು ಬಗ್ಗೆ ಏನು ಯೋಚನೆ ಮಾಡೋಂಗಿಲ್ಲ. ಅವನು ಅವಳನ್ನ ತುಂಬ ಹುಷಾರಾಗಿ ನೋಡ್ಕೋತಾನೆ.
ಪೂಜಾ, ನನಗೆ ಆಫೀಸಿಗೆ ಟೈಮ್ ಆಗ್ತಿದೆ, ಇಲ್ಲೇನು ಯೋಚನೆ ಮಾಡ್ತಾ ನಿಂತಿದ್ಯಾ? ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿದ್ಯಾ?
ಹಾಂ ರೀ, ಎಲ್ಲ ಪ್ಯಾಕ್ ಮಾಡಿದ್ದೀನಿ. ನಿಮ್ಮ ಕೈಗೆ ಕೊಡೋದಷ್ಟೇ ಬಾಕಿ.
ನಿನ್ನೆ ನಾನು ನಿನಗೆ ಬ್ರೌನ್ ಕಲರ್ ಶರ್ಟ್ ಐರನ್ ಮಾಡು ಅಂತ ತಾನೇ ಹೇಳಿದ್ದು. ನೀನ್ ನೋಡಿದ್ರೆ ವೈಟ್ ಕಲರ್ ಶರ್ಟ್ ಐರನ್ ಮಾಡಿದ್ಯಲ್ಲ. ಹೇಳಿದ್ ಒಂದ್ ಕೆಲಸನೂ ನೆಟ್ಟಿಗೆ ಮಾಡಕ್ ಬರಲ್ವಾ ನಿಂಗೆ?
ರೀ, ನನಗೆ ವೈಟ್ ಕಲರ್ ಅಂತ ಕೇಳಿಸ್ತು. ಈಗಲೇ ನಾನು ಬ್ರೌನ್ ಕಲರ್ ಶರ್ಟ್ ಐರನ್ ಮಾಡಿಕೊಡ್ತೀನಿ. ಒಂದು ಎರಡು ನಿಮಿಷ ತಡೀರಿ.
ಏನೂ ಬೇಕಾಗಿಲ್ಲ, ಯಾವುದೋ ಒಂದು ಅದನ್ನೇ ಹಾಕೊಂಡು ಹೋಗ್ತೀನಿ. ನೀನ್ ಕಟ್ಕೊಂಡಿದ್ದಕ್ಕೆ ಇದನ್ನೆಲ್ಲ ಅನುಭವಿಸ್ಬೇಕಾಗಿದೆ ನಾನು. ಎಲ್ಲ ನನ್ನ ಕರ್ಮ.
ಪೂಜಾ ಬಂದೆ ಅತ್ತೆ. ಏನೇ ಮಾಡ್ತಿದ್ದೆ? ಅಷ್ಟೊತ್ತಿಂದ ಕೂಕೋತಿದ್ದೀನಿ, ನಿನಗೆ ಕಿವಿ ಕೇಳಿಸಲ್ವಾ? ಅತ್ತೆ, ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡ್ತಿದ್ದೆ. ಇವ್ರೇನೋ ಕೇಳ್ತಿದ್ರು, ಅದಕ್ಕೆ ಹೇಳ್ತಿದ್ದೆ. ಯಾಕತ್ತೆ? ಅಲ್ಲ ಕಣೆ, ರೊಟ್ಟಿ ಮಾಡಿ ಬದನೆಕಾಯಿ ಪಲ್ಯ ಮಾಡಿದ್ಯಲ್ಲ, ನಿನ್ಗೇನಾದ್ರೂ ಬುದ್ಧಿ ಇದೆಯಾ? ನಾನು ಬದನೆಕಾಯಿ ತಿನ್ನಲ್ಲ ಅಂತ ನಿನಗೆ ಗೊತ್ತು ತಾನೆ? ಅತ್ತೆ, ಅದು ನೋಡು, ಅದು ಇಲ್ಲ ಇದು ಇಲ್ಲ. ನನ್ನನ್ನು ಬಿಟ್ಟರೆ ಬಾಕಿಯವ್ರು ಎಲ್ರಿಗೂ ಈ ಮನೆಯಲ್ಲಿ ಬದನೆಕಾಯಿ ಇಷ್ಟ ಅಂತ ನನಗೆ ಗೊತ್ತು. ಹಾಗಂತ ನಾನು ಈ ಮನೆ ಲೆಕ್ಕಕ್ಕೆ ಇಲ್ವಾ? ಹಾಗಾದ್ರೆ ಈಗಲೇ ಹೋಗಿ ಈರುಳ್ಳಿ ಟೊಮೆಟೊ ಹಾಕಿ ಗೊಜ್ಜು ಮಾಡ್ಕೊಂಬಾ, ಬೇಗ ತಿಂಡಿ ತಗೊಂಡ್ ಬಾ. ಸರಿ ಅತ್ತೆ, ಆಯ್ತು. ಪೂಜಾ ಈರುಳ್ಳಿ ಟೊಮೆಟೊ ಗೊಜ್ಜು ಮಾಡೋಣ ಅಂತ ಅಡುಗೆ ಮನೆಗೆ ಬರ್ತಾಳೆ. ಅಷ್ಟರಲ್ಲಿ ಅವ್ರ ಮಾವ ಅವಳಕ್ಕೆ ಹೋಗ್ತಾರೆ.
ಪೂಜಾ.
ಬಂದೆ ಮಾವ. ಮಾವ,
ನಾನು ವಾಕಿಂಗ್ ಮುಗಿಸ್ಕೊಂಡು ಬಂದು ಎಷ್ಟೊತ್ತಾಯ್ತು? ಒಂದ್ ಲೋಟ ಕಾಫಿ ಮಾಡ್ಕೊ ಬರ್ಬೇಕು ಅನ್ನೋದು ಗೊತ್ತಾಗಲ್ವಾ ನಿನಗೆ? ದಿನ ನಾನೇ ಕೇಳ್ಬೇಕಾ?
ಅದು ಮಾವ, ನಾನು ಅಡುಗೆ ಮನೇಲಿದ್ನಲ್ಲ, ಹಾಗಾಗಿ ನೀವು ವಾಕಿಂಗ್ ಮುಗಿಸ್ಕೊಂಡು ಬಂದಿದ್ದು ನನಗೆ ಗೊತ್ತಾಗ್ಲಿಲ್ಲ.
ಈಗ್ಲಾದ್ರೂ ಗೊತ್ತಾಯ್ತು ತಾನೆ? ಹೋಗಿ ಕಾಫಿ ಮಾಡ್ಕೊಂಬಾ.
ಸರಿ ಮಾವ. ಹೀಗೆ ಪೂಜಾ ತನಗೆ ಬೇಜಾರಾದರೂ ಅದನ್ನು ಯಾರಿಗೂ ಹೇಳ್ಕೊಳ್ಳದೆ ಮನೆ ಎಲ್ಲರ ಎಲ್ಲ ಕೆಲಸನೂ ತಾನೇ ನಿಭಾಯಿಸ್ತಿರ್ತಾಳೆ. ಆದರೆ ಒಂದು ಮಾತು ಕೂಡ ಯಾರು ಅವಳ ನೀನು ಊಟ ಮಾಡಿದ್ಯಾ, ತಿಂಡಿ ತಿಂದ್ಯಾ, ನಿಂಗೇನಾದ್ರೂ ಬೇಕಾ ಅಂತ ಯಾರೂ ಕೇಳ್ತಿರಲ್ಲ.
ಸಂಜೆ ಪೂಜಾ ತರಕಾರಿ ತಗೊಂಡ್ ಬರೋಣ ಅಂತ ಮಾರ್ಕೆಟ್ಗೆ ಹೋಗಿರ್ತಾಳೆ. ಅಣ್ಣ, ನನಗೂ ಕೊಡೋ ಬಾಲು.
ಏ ಹೋಗೆ, ಇದನ್ನ ಅಮ್ಮ ನನಗೆ ಅಂತ ತೆಕ್ಕೊಟ್ಟಿರೋದು, ನಿನಗೆ ಕೊಡಲ್ಲ ಹೋಗು.
ಯಾಕೆ ಯಾಕೆ ಆ ಥರ ಹೇಳ್ತಿದ್ಯಾ? ಅಜ್ಜಿ, ಇವನು ನನಗೆ ಬಾಲ್ ಆಟ ಆಡಕ್ ಕೊಡ್ತಾ ಇಲ್ಲ.
ಅಜ್ಜಿ, ಇದು ಅಮ್ಮ ನನಗೆ ಅಂತ ತೆಕ್ಕೊಟ್ಟಿದ್ ಬಾಲು.
ನಿನಗೆ ತೆಕ್ಕೊಟ್ಟಿದ್ ಬಾಲ್ ಆದ್ರೆ ನಿನ್ ತಂಗಿ ತಾನೇ ಅವಳು, ಅವಳಿಗೂ ಕೊಡು. ಸ್ಕೂಲಿಂದ ಬಂದ ತಕ್ಷಣ ಇಬ್ರು ಶುರು ಮಾಡ್ಕೋತೀರಾ. ನಿಮ್ಮಮ್ಮ ಎಲ್ಲ ಹಾಳಾಗೋದ್ಲು. ಇಷ್ಟು ಜೋರಾಗಿ ಇಬ್ರು ಜಗಳ ಮಾಡ್ತಿದ್ರು, ಕೇಳ್ಕೊಂಡು ಸುಮ್ಮನೆ ಇದ್ದಾಳಲ್ಲ.
ಅಜ್ಜಿ, ಅಮ್ಮ ಇಲ್ಲ, ಆಗ್ಲೇ ಮಾರ್ಕೆಟ್ಗೆ ಹೋದ್ರು.
ಅಷ್ಟೊತ್ತಿಗೆ ಪೂಜಾ ಮನೆಗೆ ಬರ್ತಾಳೆ. ಏ ಪೂಜಾ, ಈಗ ಮಾರ್ಕೆಟ್ಗೆ ಹೋಗೋಂತ ಅರ್ಜೆಂಟ್ ಏನಿತ್ತೆ? ಅದು ಅತ್ತೆ, ಬೆಳಗ್ಗೆಗೆ ಎಲ್ರಿಗೂ ತಿಂಡಿ ಅಡುಗೆ ರೆಡಿ ಆಗ್ಬೇಕಲ್ಲ, ಬೆಳಗ್ಗೆ ತಂದ್ರೆ ಆಗಲ್ಲ ಅಂತ ಈಗಲೇ ತರಕ್ ಹೋಗಿದ್ದೆ ಅಷ್ಟೇ. ಯಾಕತ್ತೆ? ಯಾಕ ಇವನು ಚಿನ್ನುಗೆ ಬಾಲ್ ಕೊಡಲ್ಲ, ಅವಳು ಬಾಲ್ ಬಿಡಲ್ಲ. ನನಗೊಂದು ಸೀರಿಯಲ್ ನೋಡಕ್ಕೂ ಆಗ್ತಿಲ್ಲ ಆವಾಗ್ಲಿಂದ. ಇಬ್ರು ಕೈ ಕೈ ಅಂತಿದ್ದಾರೆ. ನೀನೆಲ್ಲ ಹೊರಗಡೆ ಹಾಳಾಗೋದ್ಯಲ್ಲ, ಇವರಿಬ್ರನ್ನು ಕಟ್ಕೊಂಡು ಹೋಗಕ್ಕೆ ಏನು ರೋಗ ನಿನಗೆ? ಚಿಂಟು, ನಾನು ನಿನಗೆ ಎಷ್ಟು ಸತಿ ಹೇಳಿದ್ದೀನಿ, ನಾನು ಹೊರಗಡೆ ಹೋದಾಗ ಚಿನ್ನುನ ಅಳಿಸ್ಬೇಡ, ಅವಳು ಏನು ಕೇಳ್ತಾಳೋ ಅದನ್ನು ಕೊಟ್ಬಿಡು ಅಂತ. ನೀನು ನನ್ನ ಮಾತು ಕೇಳಲ್ವಾ? ನೋಡು, ನಿಮ್ಮಿಂದ ಈಗ ನಾನು ಬೈಸ್ಕೋಬೇಕು. ಏ ಪೂಜಾ, ನೀನ್ ಮಕ್ಳಿಗೆ ಬುದ್ಧಿ ಹೇಳ್ತಿದ್ಯಾ ಇಲ್ಲ ನಾನು ನಿನಗೆ ಬೈದಿರೋ ವಿಚಾರನ ಎಲ್ರಿಗೂ ಗೊತ್ತಾಗ್ಬೇಕು ಅಂತ ಈ ರೀತಿ ಮಾಡ್ತಿದ್ಯಾ? ಅಯ್ಯೋ, ಹಾಗೇನಿಲ್ಲ ಅತ್ತೆ, ನಾನು ತುಂಬ ಸರಿ ಚಿಂಟು ಹತ್ರ ಹೇಳಿದ್ದೀನಿ ಚಿನ್ನುನ ಅಳಿಸ್ಬೇಡ ಅಂತ, ಅದಕ್ಕೆ ಅವನನ್ನು ಕೇಳ್ತಿದ್ದೆ ಅಷ್ಟೆ. ಸರಿ ಅತ್ತೆ, ನೀವು ಹೋಗಿ ಸೀರಿಯಲ್ ನೋಡಿ, ನಾನು ಇವರಿಬ್ಬರನ್ನ ನೋಡ್ಕೊಳ್ತೀನಿ. ಸ್ಕೂಲಿಂದ ಬಂದ್ರೆ ಸಾಕು ಕೈಯ ಕೈಯ ಅಂತಾರೆ. ನೆಮ್ಮದಿಯಾಗಿ ನನ್ನ ಮನೇಲಿ ನಾನು ಟಿವಿ ನೋಡಂಗೂ ಇಲ್ಲ. ಯಪ್ಪ ದೇವ್ರೆ, ಈ ಮನೇಲಿ ಹೇಗಿರ್ಬೇಕು ಅಂತಾನೆ ಅರ್ಥ ಆಗಲ್ಲ. ಕೆಲಸ ಮಾಡಿದ್ರು ತಪ್ಪು, ಮಾಡ್ತಿದ್ರು ತಪ್ಪು, ಮಕ್ಳನ್ನ ನೋಡ್ಕೊಂಡ್ರು ತಪ್ಪು, ನೋಡ್ಕೊಳ್ಳಿಲ್ಲ ಅಂದ್ರೂ ತಪ್ಪು. ಏನು ಮಾಡೋದು ಅಂತಾನೆ ಅರ್ಥ ಆಗಲ್ಲ. ಇವರಿಬ್ರು ಚಿಕ್ಕವರು, ಅವ್ರಿಗೆ ಎಷ್ಟು ಹೇಳಿದ್ರು ಗೊತ್ತಾಗಲ್ಲ. ದೊಡ್ಡವರಾಗಿ ಇವರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಏನು ಮಾಡೋದು? ನನ್ನ ಮನೆ ಕೆಲಸ ಮಾಡ್ಲಾ ಅಥವಾ ಇವರಿಬ್ರನ್ನ ನೋಡ್ಕೊಳ್ಳ, ಒಂದು ಅರ್ಥ ಆಗ್ತಿಲ್ವಲ್ಲ.
ಅಮ್ಮ.
ಚಿನ್ನು, ನೀನು ಇನ್ನೂ ಅಳ್ತಾ ಇದೀಯಾ? ಅಳು ನಿಲ್ಸು ಪುಟ್ಟ. ಚಿಂಟು, ಅವಳಿಗೆ ಬಾಲ್ ಕೊಟ್ಬಿಡ.
ಅಮ್ಮ, ನನ್ನಿಂದಾನೆ ಅಜ್ಜಿ ನಿನಗೆ ಬೈಯೋ ಥರ ಆಯಿತು. ಸಾರಿ ಅಮ್ಮ, ಇನ್ಯಾವತ್ತೂ ಈ ಥರ ತಪ್ಪು ಮಾಡಲ್ಲ.
ಚಿಂಟು ಹೇಳಿದ ಮಾತು ಕೇಳಿ ಪೂಜಂಗೆ ತುಂಬಾ ಬೇಜಾರು ಆಗುತ್ತೆ, ಜೊತೆಗೆ ಖುಷಿನೂ ಆಗುತ್ತೆ. ಯಾಕಂದ್ರೆ ಅವಳು ಆ ಮನೇಲಿ ಬದುಕ್ತಿರೋದೇ ಆ ಇಬ್ರು ಮಕ್ಳಿಗೋಸ್ಕರ. ಸರಿ ಪುಟ್ಟ, ಜಗಳ ಮಾಡ್ಕೋಬೇಡಿ. ಚಿನ್ನುನ ಆಟ ಸಾಮಾನು ಕೊಟ್ಟು ಆಟ ಆಡ್ಸ್ಕೊ. ಅಜ್ಜಿ ಸೀರಿಯಲ್ ನೋಡ್ತಾ ಇದ್ದಾರೆ, ಅವರಿಗೆ ಡಿಸ್ಟರ್ಬ್ ಆದರೆ ಮತ್ತೆ ನನಗೆ ಬಂದು ಬೈತಾರೆ ಕಣೋ, ಪ್ಲೀಸ್.
ಸರಿ ಅಮ್ಮ.
ಥೂ, ಸೀರಿಯಲ್ ನೋಡೋ ಮೂಡೆ ಹೊಟ್ಟೋಯ್ತು.
ಅಮ್ಮ, ಯಾಕಮ್ಮ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ? ಏನಾಯ್ತು?
ಇನ್ನೇನಾಗ್ಬೇಕು ಹೇಳು? ನಿನ್ನ ಹೆಂಡತಿಗೆ ನಾನು ಸೀರಿಯಲ್ ನೋಡ್ಬೇಕಾದ್ರೆ ತರಕಾರಿ ತಗೊಂಡ್ ಬರಕ್ ಹೋಗ್ಬೇಕು. ಬಾಕಿ ಟೈಮಲ್ಲೆಲ್ಲ ಆರಾಮಾಗಿರ್ತಾಳೆ. ನಾನು ಸೀರಿಯಲ್ ನೋಡಕ್ಕೆ ಅಂತ ಕೂತ್ಕೊಂಡ್ರೆ ಸಾಕು, ಚಿಂಟು ಚಿನ್ನು ಇಬ್ರು ಹೊಡೆದಾಡ್ತಿರ್ತಾರೆ. ಇವಳು ಮಾರ್ಕೆಟ್ಗೂ ಕರ್ಕೊಂಡು ಹೋಗಲ್ಲ, ಇಲ್ಲ ಮನೇಲಿದ್ದು ಒಂದ್ ಸ್ವಲ್ಪ ಮಕ್ಳನ್ನ ನೋಡ್ಕೊಳ್ಳೋಣ ಅನ್ನೋದು ಇಲ್ಲ. ಅದೇನ್ ಕಡ್ದು ಕಟ್ಟೆ ಹಾಕುವಂತ ಕೆಲಸ ಮಾಡ್ತಾಳೋ ನನಗಂತೂ ಗೊತ್ತಿಲ್ಲ. ನನ್ನ ಮನೇಲಿ ಒಂದು ಸೀರಿಯಲ್ ನೋಡಕ್ಕೂ ನನಗೆ ಆಗ್ತಿಲ್ಲ ಕಣೋ.
ಹೌದಾ? ಇರು, ಈಗಲೇ ಪೂಜನ್ ಕರಿತೀನಿ. ಪೂಜಾ, ಏ ಪೂಜಾ.
ಏನ್ರಿ?
ಏನೇ ಅಡ್ಗೆ ಮನೆಯಿಂದ ಬರ್ತೀಯಾ ಅನ್ಕೊಂಡ್ರೆ ಹೊರಗಡೆಯಿಂದ ಬರ್ತಿದ್ಯಾ? ಎಲ್ಲೋಗಿದ್ದೆ?
ಅದು ಮಕ್ಳು ಆಟ ಆಡ್ತಿದ್ರು, ಅವ್ರೆಲ್ಲಾದ್ರೂ ಬಿದ್ರೆ ಅಂತ ಅಲ್ಲೇ ನಿಂತ್ಕೊಂಡು ನೋಡ್ಕೊಳ್ತಿದ್ದೆ.
ಹ್ಞೂ, ಗಂಡ ಆಫೀಸಿಂದ ಮನೆಗೆ ಬಂದ್ಮೇಲೆ ಒಂದು ಲೋಟ ಕಾಫಿ ಕೊಡಬೇಕು ಅನ್ನೋ ಜ್ಞಾನ ಇಲ್ವಾ ನಿನಗೆ? ಹೋಗಲ್ಲ, ಆಚೆ ನಿಂತಿದ್ಲಂತೆ, ಹೋಗಿ ಕಾಫಿ ಮಾಡ್ಕೊಂಬ ಹೋಗು. ನಿಂತ್ಕೋ. ಅಲ್ಲ ಕಣೆ, ಈ ಮನೇಲಿ ನಮ್ಮಮ್ಮಂಗೊಂದು ಸೀರಿಯಲ್ ನೋಡೋಕ್ಕೂ ಆಗಲ್ವಂತೆ, ನಿನ್ ಮಕ್ಳನ್ನ ನೋಡ್ಕೊಳಕ್ಕಾಗಲ್ವಾ? ಅವರಿಬ್ರು ಜಗಳ ಆಡ್ತಿದ್ರು, ಅದೆಲ್ಲ ಹಾಳಾಗಿ ಹೋಗಿರ್ತೀಯಲ್ಲ.
ರೀ, ಬೆಳಗ್ಗೆ ನೀವೆಲ್ಲ ಹೊರಡೋ ಅಷ್ಟೊತ್ತಿಗೆ ಅಡುಗೆ ತಿಂಡಿ ಎಲ್ಲ ಆಗಬೇಕು, ಎಲ್ಲನೂ ನಾನೊಬ್ಳೆ ನಿಭಾಯಿಸ್ಬೇಕು. ಅದಕ್ಕೆ ಸಂಜೆನೆ ತಗೊಂಡು ಬಂದು ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ಬೆಳಗ್ಗೆ ಸುಲಭ ಆಗುತ್ತೆ ಅಂತ ತರಕಾರಿ ತರಕ್ಕೆ ಹೋಗಿದ್ದೆ ಅಷ್ಟೇ. ನಾನು ಚಿಂಟುಗೆ ತುಂಬ ಸರಿ ಹೇಳಿದ್ದೀನಿ, ಚಿನ್ನು ಏನು ಕೇಳ್ತಾಳೋ ಅದು ಕೊಟ್ಬಿಡು ಅಂತ. ಪಾಪ ರೀ, ಅವನು ಚಿಕ್ಕವನಲ್ವಾ, ಅವನಿಗೂ ಏನು ಗೊತ್ತಾಗುತ್ತೆ? ಇನ್ಮೇಲೆ ಈ ಥರ ಎಲ್ಲ ಆಗಲ್ಲ. ಕೇಳಿಸ್ಕೊಂಡ್ಯಪ್ಪ ರಘು, ನಿನ್ನ ಹೆಂಡತಿ ಹೇಳ್ತಿರೋ ಮಾತು ಕೇಳಿಸ್ಕೊಂಡ್ಯಾ? ಅವಳು ನಿಮ್ಮಮ್ಮ ಏನು ಕೆಲಸ ಮಾಡಲ್ಲ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾಳೆ. ಇಲ್ಲ ಅತ್ತೆ, ನಾನು ಆ ರೀತಿ ಹೇಳಲಿಲ್ಲ. ನೀನೇನು ಅಂತ ನನಗೆ ಗೊತ್ತು.
ಅಮ್ಮ, ನೀನು ಸುಮ್ಮನೆ ಇರು, ನಾನು ಮಾತಾಡ್ತೀನಿ. ಪೂಜಾ, ನಿನಗೆ ಮಕ್ಳ ಬಗ್ಗೆ ಸ್ವಲ್ಪನಾದ್ರೂ ನಿಗಾ ಇದೆಯಾ?
ಯಾಕೆ ಮಾವ, ಏನಾಯ್ತು?
ಏನಾಯ್ತಾ? ಚಿಂಟು ರನ್ನಿಂಗ್ ರೇಸ್ ಆಡಕ್ ಹೋಗಿ ಬಿದ್ದಿದ್ದಾನೆ, ಮಂಡಿ ತರ್ಚೋಗಿದೆ. ನಿನಗೆ ಸ್ವಲ್ಪ ಮಕ್ಳನ್ನ ನೋಡ್ಕೊಳಕ್ಕಾಗಲ್ವಾ? ರಘು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾನೆ, ನಾನು ಅಲ್ಲಿ ಇಲ್ಲಿ ಮಧ್ಯ ಮಧ್ಯ ಹೋಗ್ತಿರ್ತೀನಿ. ಪಾಪ ನಿಮ್ಮ ಅತ್ತೆಗೆ ವಯಸ್ಸಾಗಿದೆ, ಅವಳು ಯಾವ್ಯಾವ ಕಡೆ ಅಂತ ನೋಡ್ತಾಳೆ.
ಮಾವ, ಮಕ್ಕಳು ಬೀಳ್ತಾರೆ ಅಂತಾನೆ ನಾನು ನೋಡ್ಕೊಂಡು ಅಲ್ಲೇ ಇದ್ದೆ. ಅಷ್ಟರಲ್ಲಿ ಇವ್ರು ಕರೆದ್ರು, ಅದಕ್ಕೆ ಬಂದೆ.
ಏನೇ ನನ್ನ ಮೇಲೆ ಚಾಡಿ ಹೇಳ್ತಿದ್ಯಾ ನೀನು?
ನೋಡಿದ್ಯಾ ನೋಡಿದ್ಯಾ ರಘು, ನೀನ್ ಕೇಳಿದ್ಕೆ ನನ್ನ ಮೇಲೆ ಕಂಪ್ಲೇಂಟ್ ಹೇಳಿದ್ಲು. ಈಗ ನಿಮ್ಮ ಮಾವ ಕೇಳ್ತಿದಾರಲ್ಲ, ಅದಕ್ಕೆ ನಿನ್ ಮೇಲೆ ಕಂಪ್ಲೇಂಟ್ ಹೇಳ್ತಿದ್ದಾಳೆ. ಯಾಕೋ ಇವಳ್ದು ಭಾರಿ ಹೆಚ್ಚಾಗೋಯ್ತು ಕಣೋ.
ರಘು, ಇವಳನ್ನ ಇವ್ರ ತವ್ರ ಮನೆ ಕಳಿಸ್ಬಿಡು, ಯಾರನ್ನಾದ್ರೂ ಮನೆ ಕೆಲ್ಸಕ್ಕೆ ಇಟ್ಕೊಳ್ಳೋಣ.
ಈ ಎಲ್ಲಾ ಮಾತುಗಳನ್ನು ಕೇಳಿಸ್ಕೊಂಡಂತ ಪೂಜಾ ಸಹನೆ ಕಳ್ಕೊತಾಳೆ. ಏನಂದ್ರಿ ಮಾವ ನೀವು? ಮನೆ ಕೆಲಸದವಳನ್ನು ತಗೊಂಡ್ ಬಂದು ಇಟ್ಕೋತೀರಾ? <laughs> ನನ್ನನ್ನು ಯಾವತ್ ಸೊಸೆ ಅಂತ ನೋಡಿದ್ದೀರಾ? ನನ್ನನ್ನು ಮನೆ ಕೆಲಸದವಳ ಥರನೇ ಇಟ್ಕೊಂಡಿರೋದು ನೀವು ಮೂರು ಜನ.
ಯಾವತ್ತೂ ಎದುರು ಮಾತಾಡದೇ ಇರುವಂತ ಪೂಜಾ ಇವತ್ತು ಮಾತಾಡ್ತಿದ್ದಾಳಲ್ಲ ಅಂತ ಎಲ್ರಿಗೂ ಶಾಕ್ ಆಗುತ್ತೆ. ಇದೇನೋ ರಘು ಇದು, ನಿನ್ ಹೆಂಡತಿ ನಿಮ್ಮ ಅಪ್ಪನ ಎದುರುಗಡೆನೆ ಮಾತಾಡ್ತಿದ್ದಾಳೆ? ಮಾವನ ಎದುರುಗಡೆ ಏನು, ನಿಮ್ಮ ಎದುರುಗಡೆ, ಇವ್ರ ಎದುರುಗಡೆನೂ ಮಾತಾಡ್ತೀನಿ. ಇನ್ನು ನಾನು ಯಾರಿಗೂ ಹೆದರ್ಕೋಬೇಕಾಗಿದ್ದಿಲ್ಲ ಅತ್ತೆ, ನಾನೇನೂ ತಪ್ಪು ಮಾಡಿಲ್ಲ. ಈ ಮನೇಲಿ ಎಲ್ಲರ ಕೆಲಸನೂ ನಾನೇ ನಿಭಾಯಿಸ್ಕೊಂಡು ಹೋಗ್ತಾ ಇರೋದು. ಬೆಳಗ್ಗೆ ಎದ್ದು ತಿಂಡಿ ಮಾಡಿ, ಅಡುಗೆ ಮಾಡಿ, ಮನೆ ಬಾಗಿಲು ಸಾರಿಸಿ, ರಂಗೋಲಿ ಇಟ್ಟು, ಕಸ ಗುಡಿಸಿ, ಇವ್ರಿಗೆ ಮಕ್ಕಳಿಗೆ ಟಿಫನ್ ಬಾಕ್ಸ್ ಪ್ಯಾಕ್ ಮಾಡಿ, ಮಾವನ್ ಕಾಫಿ ಮಾಡಿ, ನಿಮಗೆ ಕಾಫಿ ತಿಂಡಿ ಮಾಡಿ, ಎಲ್ಲ ಕೆಲಸನೂ ನಾನೇ ಮಾಡೋದು. ಅದು ಅಲ್ಲದೆ ಮಧ್ಯಾಹ್ನ ನಿಮಗೆ ಬಿಸಿ ಬಿಸಿಯಾಗಿ ಅಡುಗೆ ಮಾಡಬೇಕು, ಮತ್ತೆ ಸಂಜೆ ಮಕ್ಳಿಗೆ ಸ್ನ್ಯಾಕ್ಸು, ಮತ್ತೆ ರಾತ್ರಿ ಊಟಕ್ಕೆ. ಇದ್ರ ಮಧ್ಯ ನಾನು ಮಾರ್ಕೆಟ್ಗೂ ಹೋಗಬೇಕು. ಯಾರಾದರೂ ಒಂದು ದಿನ ತರಕಾರಿ ಬೇಕಾ, ಏನಾದರೂ ದಿನಸಿ ಬೇಕಾ ಅಂತ ಕೇಳಿದ್ದೀರಾ? ಎಲ್ಲ ಕಡೆನೂ ನಾನೇ ಓಡಾಡ್ಕೊಂಡು ಮಾಡಬೇಕು. ಆದರೂ ನನ್ನೇ ಅಂತಿದ್ದೀರಲ್ಲ, ನಿಮಗೆ ಒಂದು ಸ್ವಲ್ಪನಾದರೂ ಮನಸ್ಸಾಕ್ಷಿ ಅನ್ನೋದಿದೆಯಾ? ನನ್ನನ್ನು ಬಿಡಿ, ಆ ಮಕ್ಕಳನ್ನು ಸಹ ಅಂತೀರಾ. ಮಕ್ಕಳು ಅಂದಮೇಲೆ ಸಣ್ಣ ಪುಟ್ಟ ಜಗಳಗಳ ಮನೇಲಿ ಆಗ್ತಾನೆ ಇರುತ್ತೆ. ಅವ್ರುಗಳಿಗೆ ಏನು ಗೊತ್ತಾಗುತ್ತೆ? ದೊಡ್ಡವರಾದ ನಾವು ತಿಳಿ ಹೇಳಬೇಕು. ಅಂಥದ್ರಲ್ಲಿ ನೀವು ಏನೋ ಇವರಿಬ್ರು ಸೇರ್ಕೊಂಡು ಮನೆನೇ ಮುಳುಗಿಸ್ಬಿಟ್ರು ಅನ್ನೋ ಥರ ಮಾತಾಡ್ತೀರಲ್ಲ. ಪೂಜಾ ಹೇಳಿದ ಎಲ್ಲಾ ಮಾತು ಸರಿ ಇದ್ದಿದ್ರಿಂದ ಅವಳ ಅತ್ತೆ, ಮಾವ, ಗಂಡ ಮೂವರ್ಗೂ ಅವಳಿಗೇನು ಉತ್ತರ ಕೊಡಬೇಕು ಅನ್ನೋದೇ ಗೊತ್ತಾಗಲ್ಲ. ಎಲ್ರು ಸುಮ್ಮನೆ ಕೂತಿರ್ತಾರೆ. ಮಾತಾಡ್ರಿ ಮಾವ, ಅತ್ತೆ, ಮಾತಾಡಿ. ನಾನು ಮಾತಾಡ್ತಿದ್ದೀನಿ ತಾನೆ? ಮಾತಾಡ್ಬೇಕಾದ ಸಮಯದಲ್ಲೆಲ್ಲ ಸುಮ್ಮನಿರ್ತೀರಾ, ಸುಮ್ಮನಿರ್ಬೇಕಾದ ಸಮಯದಲ್ಲೆಲ್ಲ ಮಾತಾಡ್ತೀರಾ. ಈಗ ನಾನೇ ಹೇಳ್ತಾ ಇದ್ದೀನಿ ತಾನೇ, ನೀವು ಮೂರು ಜನನೂ ಮಾತಾಡಿ ಅಂತ. ಮಾತಾಡಿ. ಚಿಂಟು, ತುಂಬ ಏಟಾಯ್ತಾ ಪುಟ್ಟ? ಇಲ್ಲ ಆಂಟಿ, ನೀವು ನನಗೆ ಹೇಳಿದ್ರಲ್ಲ ಚಿಂಟುನ ಹುಷಾರಾಗಿ ನೋಡ್ಕೊ ಅಂತ. ಒಂಚೂರು ಬೆರಳ ಹತ್ರ ತರ್ಚ್ತು ಅಷ್ಟೆ. ನಾನು ಹೋಗಿ ಅಮ್ಮನ ಹತ್ರ ಆಯಿಂಟ್ಮೆಂಟ್ ಇತ್ತು, ಅದು ಹಚ್ಚಿದ್ದೀನಿ. ಚಿನ್ನು ನಮ್ಮನೇಲೇ ಮಲಗಿದಾಳೆ ಆಂಟಿ, ಆಮೇಲೆ ಅಮ್ಮ ಎತ್ಕೊಂಡ್ಬರ್ತಾರಂತೆ. ಹೌದಾ, ಸರಿ ಪುಟ್ಟ, ಅಯ್ಯೋ ನಿಮ್ಮನೇಲೇ ಇರಲಿ, ನಾನು ಆಮೇಲೆ ಇಬ್ಬರನ್ನೂ ಕರ್ಕೊಂಡು ಬರ್ತೀನಿ. ಚಿಂಟು ಅಣ್ಣನ ಜೊತೆನೇ ಇರಬೇಕು.
ಆಯ್ತು ಅಮ್ಮ.
ಪೂಜಾ, ನೀನು ಯಾಕೆ ಆ ಹುಡುಗಂಗೆ ಚಿಂಟುನ ನೋಡ್ಕೊಂತ ಹೇಳಿ ಬಂದಿದ್ದೆ?
ಯಾಕೆ ಅಂದರೆ ನಮ್ಮ ಮನೇಲಿ ನನ್ನ ಮಕ್ಕಳನ್ನ ನೋಡ್ಕೊಳ್ಳೋರು ಯಾರಿದ್ದಾರೆ ನನ್ನನ್ನು ಬಿಟ್ರೆ? ಇಲ್ಲಿ ಕೆಲಸನೂ ಮಾಡಬೇಕು, ಅಲ್ಲಿ ಮಕ್ಕಳನ್ನು ನೋಡ್ಕೋಬೇಕು. ಅಲ್ಲಿ ಮಕ್ಕಳನ್ನ ನೋಡ್ಕೊಳ್ತಿದ್ರೆ ಮನೆ ಕೆಲಸ ಮಾಡೋರು ಯಾರು ಅಂತ ಬೈತಾರೆ, ಇಲ್ಲಿ ಮನೆ ಕೆಲಸ ಮಾಡ್ತಿದ್ರೆ ಮಕ್ಕಳನ್ನ ನೋಡ್ಕೊಳ್ಳೋರು ಯಾರು ಅಂತ ಬೈತಾರೆ. ನನಗಿನ್ ಯಾವ ಬೇರೆ ಆಪ್ಷನ್ ಇಲ್ವಲ್ಲ, ಅದಕ್ಕೆ ಎದುರುಗಡೆ ಮನೆ ಸಹನಾಗೆ ಹೇಳಿ ಬಂದಿದ್ದೆ, ಸ್ವಲ್ಪ ಮಕ್ಕಳನ್ನ ನೋಡ್ಕೊ ಅಂತ.
ಸಾರಿ ಪೂಜಾ, ನಾವು ಮೂರ್ವರು ನಿನ್ನ ಮನ್ಸನ್ನ ತುಂಬ ನೋಯಿಸ್ಬಿಟ್ಟಿದ್ದೀವಿ. ಇನ್ಮೇಲೆ ಈ ರೀತಿ ಎಲ್ಲ ಆಗಲ್ಲ.
ಹೌದಮ್ಮ, ನನ್ನನ್ನು ಕ್ಷಮಿಸ್ಬಿಡು. ನನ್ನ ಮಗಳ ಥರನೇ ನೀನು ಅನ್ನೋದನ್ನ ನಾನು ಮರೆತು ನಿನ್ನ ಸೊಸೆ ಇರಲಿ ಮನೆ ಕೆಲಸದ ಒಳಗೆ ನಡ್ಸ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಕ್ಷಮಿಸ್ಬಿಡು ಪೂಜಾ.
ಹೌದು, ನಾವು ಮೂರು ಜನನೂ ಮಾಡಿದ ತಪ್ಪು. ಆ ಮಕ್ಕಳನ್ನ ನಾನು ಸಂಜೆ ಹೊತ್ತು ಸ್ವಲ್ಪ ಆಟ ಆಡಿಸ್ಕೋಬೋದು, ಎಲ್ಲಾದರೂ ವಾಕಿಂಗ್ ಕರ್ಕೊಂಡು ಹೋಗ್ಬೋದು. ಆದರೆ ನಾನು ಅವ್ರ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ.
ನನ್ನ ಕ್ಷಮಿಸ್ಬಿಡಮ್ಮ.
ರೀ ಅತ್ತೆ ಮಾವ, ನೀವು ಮೂವರು ನನ್ನ ಕ್ಷಮಿಸ್ಲಿ ಅಂತ ನಾನು ಇವತ್ತು ಮಾತಾಡಲಿಲ್ಲ. ನಾನು ಮದುವೆ ಆದಾಗಿಂದ ನೋಡ್ತಾನೆ ಇದ್ದೀನಿ. ಅವತ್ತಿಂದ ಇವತ್ತವರೆಗೂ ಯಾವಾಗಲೂ ನೀವು ಮೂರು ಜನ ನನ್ನ ಅಂತಾನೆ ಇದ್ದೀರಾ. ಒಂದು ದಿನನೂ ನನ್ನ ಕಷ್ಟ ನೀವು ಅರ್ಥ ಮಾಡ್ಕೊಳ್ಳೇ ಇಲ್ಲ. ನನಗೂ ಸ್- ಇವತ್ತು ಸಹನೆ ಮೀರ್ ಹೋಯ್ತು. ಅದಕ್ಕೆ ನ್- ನಾನು ನಿಮ್ಮ ಮೂರು ಜನದ ಮೇಲೆ ರೇಗ್ಬಿಟ್ಟೆ. ನನ್ನ ಕ್ಷಮಿಸ್ಬಿಡ್ರಿ ಅತ್ತೆ ಮಾವ, ನೀವು ನನ್ನ ಕ್ಷಮಿಸಿ. ಇಲ್ಲಮ್ಮ, ನೀನು ಕ್ಷಮೆ ಕೇಳಬಾರ್ದು. ಇನ್ಮೇಲೆ ಯಾರನ್ನು ಯಾರು ಕ್ಷಮೆ ಕೇಳುವಂಥ ಪರಿಸ್ಥಿತಿ ಬರೋದೇ ಬೇಡ. ನಾವೆಲ್ಲರೂ ನಿನ್ನ ಚೆನ್ನಾಗಿ ನೋಡ್ಕೊಳ್ತೀವಿ. ಮೊದಲು ನೀನು ನಮ್ಮ ಮೂರು ಜನದ ಹತ್ರನೂ ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ಯೋ ಹಾಗೆ ಇರು. ನಾನು ನಿನಗೆ ಸಹಾಯ ಮಾಡ್ತೀನಿ. ಇವರು ಮಕ್ಕಳನ್ನ ನೋಡ್ಕೋತಾರೆ, ರಘುನು ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತಾನೆ. ಎಲ್ಲರೂ ಚೆನ್ನಾಗಿರೋಣ. ಮಧ್ಯೆ ಮಧ್ಯೆ ನೀನು ನಿನ್ನ ತವ್ರ ಮನೆಗೆ ಹೋಗ್ಬಾ. ಆಗ್ಬೇಕಾದ್ರೆ ನನ್ನ ಮಗಳು ಎರಡು ದಿನ ಬಂದಿಲ್ಲಿರ್ಲಿ, ಇವ್ರನ್ನೆಲ್ಲ ನೋಡ್ಕೊಳ್ತಾಳೆ. ಅವತ್ತಿಂದ ಅತ್ತೆ ಮಾವ ಗಂಡ ಎಲ್ಲರೂ ಅವ್ರವ್ರ ತಪ್ಪನ್ನ ತಿದ್ಕೊಂಡು ಪೂಜೆನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ನೋಡಿದಲ್ವಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.